ಅಡಿಕೆ ತೋಟದಲ್ಲಿ ಬೆಂಕಿ ಕಾಣಿಸಿಕೊಂಡು ಸಾವಿರಕ್ಕೂ ಹೆಚ್ಚಿನ ಅಡಿಕೆ ಗಿಡಗಳು ಮತ್ತು ಸುಮಾರು ನೂರ ಐವತ್ತಕ್ಕೂ ಹೆಚ್ಚಿನ ತೆಂಗು ಮತ್ತು ಹನಿ ನೀರಾವರಿ ಅಳವಡಿಸಿದ ಪೈಪ್ ಸುಟ್ಟು ನಾಶವಾಗಿರುವ ಘಟನೆ ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿ ವ್ಯಾಪ್ತಿ ಹೊಸೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂಬಾರಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹನುಮಂತರಾಯಪ್ಪನವರಿಗೆ ಸೇರಿದ ಸುಮಾರು ಒಂದು ಎಕರೆ ಪ್ರದೇಶದಲ್ಲಿ ಅಡಿಕೆ ತೋಟಗಳಿದ್ದವು. ಬೆಂಕಿ ತಗುಲಿ ಸುಮಾರು ಅಡಿಕೆ ಗಿಡಗಳು ಸುಟ್ಟು ಹೋಗಿವೆ. ಇದರಿಂದ ಸಾವಿರಾರು ರೂಪಾಯಿ ನಷ್ಟ ಸಂಭವಿಸಿದೆ. ಈ ಅವಘಡಕ್ಕೆ ಕಾರಣ ತಿಳಿದಿಲ್ಲ. ಘಟನೆ ವೇಳೆ ಗ್ರಾಮಸ್ಥರು ಬೆಂಕಿಯನ್ನು ಹತೋಟಿಗೆ ತರಲು ಅಸಾಧ್ಯವಾಗಿದ್ದು, ಬಳಿಕ ಅಗ್ನಿಶಾಮಕ ದಳದ ಸಹಕಾರದೊಂದಿಗೆ ಬೆಂಕಿ ನಂದಿಸುವಲ್ಲಿ ಸಾಧ್ಯವಾಯಿತು ಎಂದು ತಿಳಿದು ಬರುತ್ತದೆ.
ಸರ್ವೆ ನಂಬರು ನಲ್ವತ್ನಾಲ್ಕು ಬಾರ್ ಐದು. ಬೆಂಕಿ ಬಿದ್ದು ಎಲ್ಲ ಬೆಂದೋಗೈತೆ. ಅಡಿಕೆ ಗಿಡ ಎಲ್ಲ ಸುಟ್ಟವೆ, ಲ್ಯಾಟ್ರಲ್ಲು, ಪೈಪು, ಟಿಲ್ಲರು ಎಲ್ಲ ಸುಟ್ಟಾಗೆ. ಇದೆಲ್ಲ ಹೋಗ್ಯದ ಸರ್, ಎಲ್ಲ ಸುಟ್ಟೋಗಿ.
ಎಲ್ಲ ಹಿಂಗೆ ಹಾಳಾಗೋಗೈತಲ್ಲ ಸರ್, ಏನು ಮಾಡ್ಬೇಕು ಹೇಳಿ?
ಎಲ್ಲ ಸುಟ್ಟೋಗ್ಯವ್ರೆ ಸರ್. ಎಲ್ಲ ಹೋಗೈತೆ, ಒಂಚೂರು ಯಾತದಿಲ್ಲ, ಪೈಪು ಯಾತದಿಲ್ಲ ಸರ್, ಹಂಗೋಗೈತೆ.
ಸ್ವಾಮಿ, ನಾವು ಸಾಲ ಸೂಲ ಮಾಡಿ ತಂದು ಪೈಪು ನ್ಯಾಟ್ರಲ್ಲು ಎಲ್ಲ ತಂದು ಹಾಕಿದ್ದೀವಿ. ಇವತ್ತು ಬ್ಯಾಂಕ್ನಾಗ ಸಾಲ ಮಾಡಿ, ರೈತರು ತಗ ಸಾಲ ಮಾಡಿ ತಂದು ಹಾಕಿದ್ದೀವಿ. ಯಾರ ಕಿಡಿಗೇಡಿಗಳು ಬೆಂಕಿ ಹಾಕ್ಬಿಟ್ಟು ನಮ್ಮ ತೋಟ ಎಲ್ಲ ಉರ್ದೋಗೈತಿ. ಸಾವಿರದ ಇನ್ನೂರು ಅಡಿಕೆ ಗಿಡ ಒಂದು ಗಿಡ ಇಲ್ದಂಗೆ ಉರ್ದೋಗ್ಯಾವ ಸ್ವಾಮಿ. ನ್ಯಾಟ್ರಲ್ ಎಲ್ಲ ಹೊಸದು ಎಲ್ಲ ಹೋಗೈತೆ ಸ್ವಾಮಿ. ಗಿಡ ನೋಡ್ರಿ ಸ್ವಾಮಿ, ಎಲ್ಲ ಹೋಗೈತಿ. ನಮ್ಮೂರು ಬಂದು ಕುಂಬಾರಹಳ್ಳಿ, ಶಿರಾ ತಾಲೂಕು, ಗೌಡಗೆರೆ ಹೋಬಳಿ, ತುಮಕೂರು ಜಿಲ್ಲೆ, ಈಗ ಹೊಸೂರು ಪಂಚಾಯಿತಿ. ಭಾಳ ಕಡು ಬಡು ಬಡವರು ಸ್ವಾಮಿ ನಾವು, ತುಂಬ ಕಿತ್ತಿಲ್ಲ ನಮಗೆ. ಹಿಂಗಾಗಿ ಹೆಂಗೆ ಮಾಡೋದು ಸ್ವಾಮಿ? ಈಗ ನಮಗೆ ದಯಮಾಡಿ ನೀವು ಪರಿಹಾರ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.